ತೊಡೆ ತಟ್ಕೊಂಡು ಓಟ್ ಹಾಕ್ಸೋದು.
ನೀವು ಕರ್ಕೊಂಬರಿಲ್ಲ, ಸುಮ್ಮನೆ ಕೂತ್ಕೊಂಡ್ ಮಾತಾಡ ಬಾಯಲ್ಲಿ ಕೂತ್ ಡೆಲ್ಲಿಗೆ ಹೋಗ್ಬೇಕಾಯ್ತು, ಬೆಂಗಳೂರಲ್ಲಿ ಈಗ ಇಲ್ಲೇ ಇದ್ರೆ ದೇವರ
ಸಾರಿ ಸೀಟ್ಗೆ ಕೇಳಿದ್ವಲ್ಲ.
ಬಲ ಯಾಕೆ?
ಆನಂದನಂತೂ ಕಾರ್ಯ ಗಿರಿಯಪ್ಪಂದು.
ನಮ್ಮನ್ನೆಲ್ಲ ಚೆನ್ನಾಗಿ ಇಟ್ಟಿದ್ದೀರಿ ನೀವೆಲ್ಲ. ಗೌರವ ಕೊಟ್ಕೊಂಡು ಬನ್ನಿ ಬನ್ನಿ ಬನ್ನಿ.
ಯಾರಪ್ಪ ಕೇಳೋರು? ಕಿರಣ ಸ್ವಲ್ಪ ಆ ಕಡೆ ಕಣ, ಕ್ಯಾಮ್ರಾ
ಕ್ರಾಸಾಗಿ ಬನ್ನಿ ಅಣ್ಣ. ಡಿ ರಮೇಶ್ ಅಣ್ಣ ಹತ್ರ ಹೋಗಿ ಮಾಡ್ತಾರೆ.
ಕ್ಯಾಮ್ರಪ್ಪ ಯಾರಪ್ಪ ಅದು?
ಸ್ವಲ್ಪ ಕೈ ತಕೋದ್ರು.
ಒಂಚೂರು ಬೆಳಕು ಬಿಡಿ ಹಂಗೆ ಒಂಚೂರು.
ಒಂದೆರಡು ನಿಮಿಷ ಒಳಗಡೆ ಯಾರು ಬರ್ದೇ ಇದ್ರೆ.
ಒಳಗಡೆ ಯಾರು ಬಿಡಿ.
ಏ ಹರ್ಷಿ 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 ಬಾರ ಹಿಂದಕ್ಕೆ.
ಗೊತ್ತಾಯ್ತು.
ಇಲ್ಲ ಕ್ಯಾಮ್ರಾ ಕಣ ಹರ್ಷಿ.
ಹೌದಾ? ಹಿಂದೆ ಹಿಂದೆ ಬರೋಣ. ಹಾ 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 ಹಾ. ಏನು 27 28 ವಯಸ್ಸು?
ಅಣ್ಣ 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 ಪ್ಲೀಸ್ ಎದಳ ಎದಳ್ಬಾರ್ದಣ್ಣ ಈ ಟೈಮಲ್ಲಿ.
ತಾವು ತಂದೆಯವ್ರ ಜೊತೆ ವ್ಯವಸಾಯ ಮಾಡ್ತೀರಾ?
ಧೀರವಾದ ಹುಡುಗ ಸರ್ ಅವರು, ದುಡಿಮೆ ಸರ್, ದುಡಿಮೆ. ಅವನ ಅಭಿಮಾನಿ
ಮಾಧವಣ್ಣ ಈ ಕಡೆ ಬಾ. ಎಲ್ಲ ಉಮೇಶ್ ಅವರೆಲ್ಲ
ಎಲ್ಲ ಜನ ರಶ್ ಆಗೋಯ್ತು.
ಇವರು ನಮ್ಮ ಉಮೇಶ್ ಬಂದ್ಬಿಟ್ಟು ಮಾಧವ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಇವರು
ಕ್ಯಾನ್ವಾಸ್
ಎಲ್ಲರ
ಬನ್ನಿ ತಾವು ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ತಾವು ಮದುವೆ ಆಗಿದೆ
ಸರ್.
ಇವನೇ ಮಗ ಸರ್.
ಸ್ವಲ್ಪ ಹಿಂದೆ ಕೂತ್ಕೊಳ್ಳಿ.
ತಾಯಿ ತೀರೋದ್ಮೇಲೆ ಡಿಪ್ರೆಸ್ ಕೊಟ್ಟೋಗ್ಬಿಟ್ಟ ಹುಡುಗ. ಹಂಗಾಗಿ ಸ್ವಲ್ಪ ಆ ಇದರಲ್ಲಿ ಫೀಲಿಂಗ್ಸ್.
ತಾಯಿ ಎಷ್ಟು ವರ್ಷ ಆಯಿತು?
ಕುಮಾರಣ್ಣ ಮುಖ್ಯಮಂತ್ರಿ ಆಗಂಟ ಚಪ್ಪಲಿ ಮೆಟ್ಟದಿಲ್ಲ ಅಂತ ಆಶ್ವಾಸನೆ ಕೊಟ್ಬಿಟ್ಟಿದ್ದೆ ಸರ್.
ಅಭಿಮಾನಿ ಸರ್ ಅವ್ರಿಗೆ.
ನಿನ್ನೆ ನಾನು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದೆ, ಭಾಳ ಬೇಜಾರಾಯ್ತು ಮನ್ಸಿಗೆ. ಆಮೇಲೆ ನಾನು ನಾಲ್ಕಾರು ಕಡೆ ವಿಚಾರ ತಿಳ್ಕೊಂಡೆ ಮಾದೇವ್ರ ಬಗ್ಗೆ. ಗೊತ್ತಿದೆ ಕುಮಾರಣ್ಣನ ಬಗ್ಗೆ ಅವರ ಅಭಿಮಾನ ತಿಳ್ಕೊಂಡಿದ್ದೀನಿ. ಬಟ್ ಏನು ಈ ವಯಸ್ಸಿಗೆ ಯಾಕೆ ಈ ಥರ ನಮ್ಮ ಜೊತೆ ಏನು ಮಾತಾಡ್ಲಿಲ್ವೇ, ಯಾಕೆ ಹಿಂಗೆ ಮಾಡ್ಕೊಬಿಟ್ಟ ಮಗ?
ಅಜ್ಜಿ ಮನೇಲಿ ಹೋಗಿ
ಬಸವಂತಪುರ
ಹಾಡ್ಲಿ ಈ ಕಡೆ ಹಿಂದಕ್ಕೆ, ಹಾಡ್ಲಿಂದ ಹಿಂದೆ ಇದೆಯಲ್ಲ
ನಮ್ಮ ಹುಡುಗರು ಎಂಟು ನಮಗೆ ಬಂದು ಹೋಗಿ ಹೋಗಿದ್ನು.
ಘಟನೆ ಪ್ರಕರಣ ಆಗಿರೋದೆಲ್ಲ ಅಲ್ಲಿ ಬಸವಂತಪುರ,
ಅಲ್ಲಿ ಅಜ್ಜಿ ಮನೇಲಿ
ಅಲ್ಲವ್ರೆ ಅಂದ್ಬಿಟ್ಟು ಸ್ವಲ್ಪ ಡಿಲೇ ಮಾಡ್ಬಿಟ್ರು ಸರ್.
ಅಲ್ಲಿಂದ
ಮೊನ್ನೆ ಫಂಕ್ಷನ್ ಇತ್ತಲ್ಲ ನಾನು ಜೆಪಿ ಭವನದಲ್ಲಿ, ಅದಕ್ಕೆ ನಿಮ್ಗೆ ಇದು ಮುಟ್ಟಿಸೋಕ್ಕಾಗಲಿಲ್ಲ ವಿಷಯ ಇದ್ದ.
ಇಲ್ಲ, ನಾನು ನಿನ್ನೆ ತಿಳ್ಕೊಂಡೆ, ಬಾರಿ ಫೋನ್ ಮಾಡಿ ಕೇಳ್ಕೊಂಡೆ.
ನಿನ್ನೆ
ಸಾಹೇಬ್ರು ನಿನ್ನೆ ಬಂದಿದ್ರು. ಇಲ್ಲ, ಇವತ್ತು ಕೋರ್ಟ್ ಏನೋ ಇತ್ತು ಅಂದ್ಬಿಟ್ಟು ಅವ್ರ ಪಾಪ ಬರ್ಲಿಕ್ಕೆ ಆಗಿಲ್ಲ.
ರಘುವಣ್ಣ ಅಂದ್ರು ಅಣ್ಣ ನೋಡ್ಬಿಟ್ಟು ಕಣ್ಣೀರ್ ಹಾಕೊಂಡ್ಬಿಟ್ರಂತೆ ವಿಡಿಯೋ ನೋಡ್ಬಿಟ್ಟು, ಪಾಪ ಈ ವಯಸ್ಸಿಗೆ ಹಿಂಗೆ ಮಾಡ್ಕೊಂಬಿಟ್ಟಾರಲ್ಲ ಅಂದ್ಬಿಟ್ಟು.
ಭಾಳ ಚಿಕ್ಕ ವಯಸ್ಸು.
ಮೊಬೈಲ್ ಒಂದು ಸ್ವಲ್ಪ ಹಿಂದೆ ತಗೊಳ್ಳಿ.
ಮಕ್ಕಳು
ಇಬ್ಬರು ಸರ್.
ಸ್ಕೂಲ್ಗೆ ಹೋಗ್ತಾರೆ?
ಹೌದು ಸರ್.
ಏನು ಮಾಡಿದ್ರಿ ನಿನ್ನೆ ಸಂಸ್ಕಾರ?
ಇಲ್ಲ,
ಉಮಾ
ಉಮೇಶ್ ಬರ್.
ಖುಷ್ವಂತ ವಸಂತ ನೋಡು, ನಮ್ಮ ರಘುಗೊಂದು ಫೋನ್ ತಗೋ. ಇದು ಓದ್ ಸೆರೆಮನಿ ಮುಗ್ದಿದ್ರೆ ಒಂದು ನಿಮಿಷ ಅಣ್ಣನಿಗೊಂದು ಫೋನ್ ಹಚ್ಚಪ್ಪ, ಕುಮಾರಣ್ಣನಿಗೊಂದು ಫೋನ್ ತಗೋ.
ಸ್ವಲ್ಪ ಈ ಕಡೆ ಬರ್ರಿ.
ಬರೋಣ, ಆರಾಮಾಗಿ.
ನೆಟ್ವರ್ಕ್.
ತಂದೆಯವ್ರ ಜೊತೆ ಇರ್ತಾರ. ನಾನು ಬೇರೆ ಏನಿಲ್ಲ, ಅಣ್ಣ ಫೋನ್ ತಗೋ ಹೋದಾಗ ಅಂತಂದಿದ್ರು.
ಬಾಯಿಲ್
ಹೊಸ್ದಾಗೆ CJ ಅವರು ಓವರ್ಟೇಕಿಂಗ್ ಸೆರೆಮನಿ ಇತ್ತು, ಬಹುಶಃ ಅಲ್ಲಿದ್ದಾರೆ ಏನೋ ಅಂತ. ಸಿಗ್ತಾ ಇಲ್ಲಪ್ಪ ಫೋನು, ಕನೆಕ್ಟ್ ಆಗ್ತಾ ಇಲ್ಲ. ಇಲ್ಲಿ ನೆಟ್ವರ್ಕ್ ಇಲ್ವಾ?
ಬಾ
ಹಾಂ ಹಾಂ,
ಬಾ ಸುರೇಶ, ನೀನು
ಏನಿಲ್ಲ, ಅವ್ನು ಮಾತಾಡ್ಸು ಅಂತ ಹೇಳಿದ್ರು.
ರವಿ ಅಂತ,
ಇನ್ನು ರವಿ ಅಂತ ಹೇಳಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸುರೇಶ್ ಅಂತ ಮಾಜಿ ಮೆಂಬರು.
ಹಾಂ ಹಾಂ ಹಾಂ, ನಮಸ್ಕಾರ ನಮಸ್ಕಾರ. ಮಾತಾಡಿ
ಅಲ್ಲಿ ರಾಜು ಅಂತ.
ಮಾತಾಡ, ಲೀಡರ್ಗಳದ್ದೆಲ್ಲ ಆಚೆ ಮಾತಾಡ.
ಹಾಂ, ಅಲ್ಲಿ ಹೋಗೋಣ.
ಇಲ್ಲಿ ಊರವ್ರೆ
ಆಯ್ತಣ್ಣ, ಮಾತಾಡಿ.
ಇರ್ಲಿ, ಇಲ್ಲಿ ಬೇಡ, ಎರಡು ನಿಮಿಷ ಬಂದು.
ದೊಡ್ಡಪ್ಪ ಚಿಕ್ಕಪ್ಪನವ್ರು.
ಹೌದಾ?
ಹ್ಞೂ.
ಸರ್, ಈ ಜನ ಅಂತೂ ಭಾರಿ ಮುಗ್ಧರು ಸರ್. ಪಾಪ ಅವ್ರ ಅಣ್ಣ ಅವರಪ್ಪ
ಹೌದು, ಯಜಮಾನ್ ನೋಡೋದು ಗೊತ್ತಾಯ್ತದ.
ಭಾರಿ ಮುಗ್ಧರು.
ಗದ್ದೆ ಬಿಟ್ಟು ಏನು ಓದೋರೆಲ್ಲ.
ಭಾಳ ಸೂಕ್ಷ್ಮನ ಹುಡುಗ, ಸೂಕ್ಷ್ಮ ಸ್ವಭಾವದ ವ್ಯಕ್ತಿ.
ಹೌದು ಸರ್, ಹೌದು.
ಸ್ವಲ್ಪ ಇತ್ತೀಚೆಗೆ ಹಂಗೆ ಸರ್, ಚೆನ್ನಾಗೇ ಇದ್ದ.
ದುಡ್ಡು ಮೇಲೆ ಚೆನ್ನಾಗಿ ಮಾಡ್ತಾರೆ, ಮೇಕೆಗಳು ಸಾಕಿದ.
ಚಿಕ್ಕ ವಯಸ್ಸು, ಹೊಟ್ಟೆ ಉರ್ದೋಯ್ತಣ್ಣ ನೋಡಿ.
ಅದರಲ್ಲೂ ಅಣ್ಣವರು ಅಂದರೆ ಭಾರಿ ಪ್ರಾಣ ಬಿಟ್ಕೋತಿದ್ದ ಸರ್.
ಇಲ್ಲ, ನನಗೆ ನನ್ನೆ ಮನ್ಸು ತಡಿಲಿಲ್ಲ, ಭಾಳ ಬೇಜಾರಾಯ್ತು. ನಾನು ಸೀದಾ ಅಧ್ಯಕ್ಷರಿಗೆ ಫೋನ್ ಮಾಡಿ ನಮ್ಮ ಚಿಕ್ಕ ತಿಮ್ಮಣ್ಣನಿಗೂ ಮಾತಾಡಿ ಕೇಳಿದೆ. ನನಗೆ ಗೊತ್ತಿಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಈ ವಿಷಯ ತಿಳಿದು ಬಂತು.
ಕಳೆದ ಬಾರಿ ತಮ್ಮಣ್ಣವ್ರ ಎಲೆಕ್ಷನಲ್ಲಿ ನಾನು ಸ್ಲೀಪರ್ನ ಮೆಟ್ಕಿದ್ರೆ ಅಂತ ಕ್ಯಾನ್ವಾಸ್ ಮಾಡಿರೋದು ನಾನು.
ಇಲ್ಲ, ಗೊತ್ತಾಯ್ತು.
ಫುಲ್ ಅಣ್ಣ.
ನೋಡಿದೆ, ಒಂದು 6 ಸೆಕೆಂಡ್ ವಿಡಿಯೋನು ನೋಡಿದೆ ಮಾದೇವ್ ಅವ್ರದ್ದು.
ಸರ್, ಚನ್ನಪಟ್ಟಣಕ್ಕೆ ನಿಮ್ಮ ಚುನಾವಣೆಗೂ ಬಂದವನ ಚಪ್ಪಲಿ ಮೆಡ್ತಾನೆ
ಒಂದು 3-4 ದಿವಸ ಅಲ್ಲಲ್ಲಿ.
ಬಂದು ಅಲ್ಲಿ ಎಲೆಕ್ಷನ್ ಪ್ರಚಾರ ಮಾಡೋಣ ಹಳ್ಳಿಗೆಲ್ಲ.
ಅಲ್ಲಲ್ಲಿ.
ಯಶವಂತ್ ಯಶವಂತ್.
ಹರ್ಷಿ ಹರ್ಷಿ ಕ್ಯಾಮ್ರಾ ಕಣ. ಹರ್ಷಿ ಹರ್ಷಿ ಲೋ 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 ಹರ್ಷಿ ಮಾಡೋದೆಲ್ಲ ಬಿಡಿ, ಇದೇ ಕ್ಯಾಮ್ರಾ.
ಏನೇ ಇದ್ರು ಅಣ್ಣ ಫೋನ್ ಮಾಡ್ಕೊಂಡು
ಆಗ್ಬಾರ್ದಾಗಿತ್ತು ಈ ವಯಸ್ಸಲ್ಲಿ, ಭಾಳ ನೋವಾಗ್ತದೆ.
ಇರ್ತಾರೆ ಸುಧಾರಿಸ್ಬೇಕು.
ನಿಮ್ದು ಕುಟುಂಬಕ್ಕೆ ಏನಾಗಬೇಕು ಹೇಳಿ
ಏನಪ್ಪ ತೊಂದರೆ ಆಗಿತ್ತು ಅವನಿಗೆ? ಆಡು ಮೇಯ್ಸ್ಕೊ ಬರ್ತಿದ್ನ, ಅಚ್ಚುಕಟ್ಟಾಗಿ ಮನೆಗೆ ಬರ್ತಿದ್ನ. ಅವ್ನಿಗೆ ಸಾಲ ಸಂಬಂಧ ಕೊಟ್ಟಿದ್ದು ಚೆನ್ನಾಗಿ ಇದ್ದು ಉಟ್ಕೊಂಡಂಗೆ ಮಾಡ್ಕೊಂಡು.
ದಯಮಾಡಿ ಒಂದ್ಸಲಿ ಇದೆಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡು ಕುಮಾರಣ್ಣ ಇಲ್ಲೇ ಮಂಡ್ಯಕ್ಕೆ ಬಂದರೆ ಆದರೂ ಸರಿ, ಇಲ್ಲಾಂದರೆ ತಾವು ಚಿಕ್ಕ ತಿಮ್ಮಣ್ಣ ಅವರು ತಮ್ಮಣ್ಣ ಸಾಹೇಬ್ರಿಗೂ ಮಾತಾಡ್ತೀನಿ.
ಭೇಟಿ ಮಾಡೋಣ, ಚಿಂತೆ ಮಾಡೋರು ಹೇಳಿ ಭೇಟಿ ಮಾಡೋಣ.